ಈ ವಿಡಿಯೋನ ಶುರು ಮಾಡೋ ಮುಂಚೆ ಒಂದು ಮೀಮ್ ನೋಡೋಣ. ಮೀಮ್ ನೋಡಿದ್ರ ಹಾಗಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು ಈ ವಿಡಿಯೋ ಬಂದು Primary Key ಹಾಗೂ Foreign Key ಬಗ್ಗೆ. ಬಟ್ ಈ Primary Key Foreign Key ಅನ್ನೋದು ತುಂಬಾ ಬೇಸಿಕ್ ಕಾನ್ಸೆಪ್ಟ್. ಇದ್ರ ಬಗ್ಗೆ ಏನಕ್ಕೆ ವಿಡಿಯೋ ಮಾಡಿದ್ದೀನಿ ನೋಡಿ. ನಾನು ಎಷ್ಟೋ Database Developers ಹಾಗೂ ಡೇಟಾ ಮಾಡಲರ್ಸ್ ಜೊತೆ ಕೆಲಸ ಮಾಡಿದ್ದೀನಿ. ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಏನು ಅಂದ್ರೆ ಒಂದು ಒಂದು Database Design ಮಾಡುವಾಗ ಒಂದು ಎರಡು ಟೇಬಲ್ ಇದ್ರೆ ಆ ಟೇಬಲ್ನ ಜಾಯಿನ್ ಮಾಡಬೇಕು ಅಂತ ಬಂದಾಗ ಈ Database Developers ಅಥವಾ ಡೇಟಾ ಮಾಡಲರ್ಸ್ ಏನ್ ಮಾಡ್ತಾರೆ, Primary Key ಹಾಗೂ Foreign Key ಆಡ್ ಮಾಡ್ಬಿಡ್ತಾರೆ. ಏನಕ್ಕೆ ಅಂತ ಕೇಳಿದಾಗ ಅವ್ರು ಏನು ಹೇಳೋದೇನು ಅಂದ್ರೆ, ಈ ಟೇಬಲ್ಸ್ನ ನಾವು ಜಾಯಿನ್ ಮಾಡಬೇಕಾಗುತ್ತೆ ಎಸ್ ಕ್ಯೂ ಎಲ್ ಕ್ವೈರಿಲಿ, ಹಾಗಾಗಿ ನಾವು Primary Key Foreign ಕೀನ ನಾವು ಡಿಫೈನ್ ಮಾಡಿದ್ದೀವಿ ಅಥವಾ ಡಿಸೈನ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಜಾಯಿನ್ ಮಾಡೋದಕ್ಕೆ Primary Key Foreign Key ಬೇಕೇ ಬೇಕಾ? ಯಾಕೆ ಅದಿಲ್ದಿರ ಜಾಯಿನ್ ಮಾಡೋಕ್ಕಾಗಲ್ವಾ? ಅದನ್ನು ಈ ವಿಡಿಯೋಲಿ ನೋಡೋಣ. ನಮಸ್ತೆ ಗೆಳೆಯರೆ, ನನ್ನ ಹೆಸರು Bindu Kumar ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ನಾವು ಈ ವಿಡಿಯೋಲಿ ಡಿಸ್ಕಸ್ ಮಾಡೋದೇನು ಅಂದರೆ, ಈ Primary Key Foreign Key ಅನ್ನೋದು ಪ್ರತಿ ಡೇಟಾಬೇಸಲ್ಲೂ ಡಿಸೈನ್ ಮಾಡಲೇಬೇಕಾ ಅಥವಾ ಮಾಡದಿರ ಇದ್ರೂ ನಡೆಯುತ್ತಾ ಅಂತ ಹೇಳ್ಬಿಟ್ಟು ನೋಡಿ. ಈ Primary Key Foreign Key ಅನ್ನೋದು ಎಷ್ಟು ಹ್ಯಾಬಿಟ್ ಆಗಿದೆ ಅಂತ ಹೇಳಿದ್ರೆ, ನಮ್ಮ Database Developers ಹಾಗೂ ಡೇಟಾ ಮಾಡಲರ್ಸ್ ಯೋಚನೆ ಮಾಡದಿರನೇ ಆ್ಯಡ್ ಮಾಡ್ತಾರೆ. ಅದೊಂಥರ ಮಸಲ್ ಮೆಮರಿ ಥರ ಆಗೋಗಿದೆ. ಎರಡು ಟೇಬಲ್ ಇದ್ದು ಆ ಎರಡು ಟೇಬಲ್ನ ನಾವು ಕ್ವೈರಿಲಿ ಜಾಯಿನ್ ಮಾಡ್ತೀವಿ ಅಂತ ಗೊತ್ತಾಗಿದ ತಕ್ಷಣ ಅದಕ್ಕೆ primary key foreign key already add ಮಾಡಿಬಿಡ್ತಾರೆ. ಆದರೆ ಇದು ನಿಜವಾಗ್ಲೂ ಬೇಕಾ? ನೋಡಿ, ಈ ಪ್ರಶ್ನೆಗೆ ಉತ್ತರ ನಮ್ಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಡೇಟಾಬೇಸ್ ಡೆವಲಪ್ಮೆಂಟ್ ಹಿಸ್ಟರಿ ನೋಡ್ಬೇಕು ಸ್ವಲ್ಪ. ಆ ಹಿಸ್ಟ್ರಿ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಈ Primary Key Foreign Key ಏನಕ್ಕೆ ಆ್ಯಡ್ ಮಾಡಿದ್ರು, ಈ ಕಾನ್ಸೆಪ್ಟ್ ಏನಕ್ಕೆ ಬಂತು ಅಂತ ಹೇಳ್ಬಿಟ್ಟು. ನೀವು ಇದನ್ನು ತಿಳ್ಕೊಂಡ್ರೆ ನೀವು Database Design ಮಾಡುವಾಗ ನಿಮಗೆ ಕ್ಲಿಯರಾಗಿ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇದು ನಿಜವಾಗ್ಲೂ primary key foreign key add ಮಾಡಬೇಕಾ ಅಥವಾ ನಾವು ಮಾಡದೇ ಇದ್ರೂ ಈ Database Design ನಡೆಯುತ್ತಾ ಅಂತ ಹೇಳ್ಬಿಟ್ಟು. ನೋಡಿ, ನೈನ್ಟೀನ್ ಸೆವೆಂಟೀಸಲ್ಲಿ ದೊಡ್ಡ ದೊಡ್ಡ ಆರ್ಗನೈಸೇಷನ್ಗಳು ಈ ಮೇನ್ ಫ್ರೇಮ್ ಅಂತ ಒಂದು ಯೂಸ್ ಮಾಡ್ತಾಯಿದ್ರು. ಈ ಮೇನ್ ಫ್ರೇಮ್ ಏನು ಅಂದರೆ ಅದು ಒಂದು ಕಂಪ್ಯೂಟರ್, ಆದರೆ ಈಗಿನ ಕಂಪ್ಯೂಟರ್ ಥರ ಅದು ಚಿಕ್ಕದಾಗಿರಲಿಲ್ಲ, ತುಂಬ ದೊಡ್ಡದಾಗಿತ್ತು, ಒಂದು ಫುಲ್ ರೂಮೇ ಇರ್ತಾಯಿತ್ತು ಮೇನ್ ಫ್ರೇಮ್ ಅಂತ ಹೇಳ್ಬಿಟ್ಟು. ಈಗಿನ ಥರ ಮೌಸ್ ಆಗಲಿ ಕೀಬೋರ್ಡ್ ಆಗಲಿ ಡಿಸ್ಪ್ಲೇ ಆಗಲಿ ಇರಲಿಲ್ಲ ಅವಾಗ. ಆವಾಗ ಡೇಟಾ ಇನ್ಪುಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಪಂಚ್ ಕಾರ್ಡ್ ಅಂತ ಯೂಸ್ ಮಾಡ್ತಾಯಿದ್ರು. ಇದು ವೆರಿ ಎರರ್ ಪ್ರೋನ್ ಆಗಿತ್ತು. ಅಂದ್ರೆ ಇದ್ರ ಮುಖಾಂತರ ಡೇಟಾ ಎಂಟ್ರಿ ಮಾಡುವಾಗ ಸಾಕಷ್ಟು ಎರರ್ಸ್ ಆಗ್ತಾ ಇತ್ತು. ಬನ್ನಿ, ಈ ಪಂಚ್ ಕಾರ್ಡ್ ಅಂದ್ರೆ ಏನು ಅಂತ ನೋಡೋಣ. ಈ ಪಂಚ್ ಕಾರ್ಡ್ ಅಂತ ಏನು ಅಂತ ಹೇಳಿದ್ರೆ, ಈ ಪಂಚ್ ಕಾರ್ಡ್ ಅಂದ್ರೆ it is a piece of card board. ಈ ಕಾರ್ಡ್ ಬೋರ್ಡ್ ಮೇಲೆ ಕೆಲವು ನಂಬರ್ಸ್ ಹಾಗೂ ಆಲ್ಫಾಬೆಟ್ಸ್ ಇರುತ್ತೆ. ನಮಗೆ ಯಾವ ಯಾವ ಆಲ್ಫಾಬೆಟ್ ಅಥವಾ ಯಾವ ನಂಬರ್ ಇನ್ಪುಟ್ ಮಾಡಬೇಕು ಅಲ್ಲಿ ನಾವು ಪಂಚ್ ಮಾಡಬೇಕು, ಹೋಲ್ ಮಾಡಬೇಕು. ಹೋಲ್ ಮಾಡಿ ಇದನ್ನ ಫೀಡ್ ಮಾಡಿದಾಗ ಮಿಷಿನ್ಗೆ, ಮಿಷಿನ್ ಏನ್ ಮಾಡುತ್ತೆ, it will convert that holes in the card into numbers, numbers or alphabets ಅಂತ ಹೇಳಿ. ಸೊ ಇದು ಹಳೆ ಕಾಲದಲ್ಲಿ ಈ ಮೇನ್ ಫ್ರೇಮ್ ಇದ್ದಾಗ ಇದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ನೀವು ಈಗಾಗಲೇ ಯೋಚನೆ ಮಾಡ್ತಿರ್ಬೋದು, ಈ ಪಂಚ್ ಕಾರ್ಡ್ ಯೂಸ್ ಮಾಡಿ ಡೇಟಾ ಎಂಟ್ರಿ ಮಾಡುವಾಗ ಸಾಕಷ್ಟು ಮಿಸ್ಟೇಕ್ ಖಂಡಿತ ಆಗುತ್ತೆ. ಯಾವ ಥರ ಮಿಸ್ಟೇಕ್ ಅಂದ್ರೆ Data entry mistakes. ನಾವು ಮೇನ್ ಫ್ರೇಮ್ ಹಾಗೂ ಪಂಚ್ ಕಾರ್ಡ್ ಇದು ಏನು ಅಂತ ನಾವು ನೋಡಿದ್ವಿ. ಈಗ ಒಂದು ಉದಾಹರಣೆ ನೋಡೋಣ. ಈಗ ಒಬ್ರು ಯೂಸರ್ ಇದ್ದಾರೆ. ಆ ಯೂಸರ್ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಮೇನ್ ಫ್ರೇಮ್ ಅಲ್ಲಿ ಕೆಲವು ಡೇಟಾ ಸ್ಟೋರ್ ಮಾಡಬೇಕು. ಈ ಡೇಟಾ ಸ್ಟೋರ್ ಮಾಡೋ ಮುಂಚೆ ಅದನ್ನ ಇನ್ಪುಟ್ ಮಾಡಬೇಕು. ಆ ಇನ್ಪುಟ್ ಮಾಡೋದಕ್ಕೆ ಅವರು ಪಂಚ್ ಕಾರ್ಡ್ ಯೂಸ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಈ ಯೂಸರ್ ಬಂದು ಅವರು ಎಲ್ಲಾ ತರದ ಕ್ಯಾಟಗರಿ, ಅಂದ್ರೆ ಒಂದು ಪ್ರಾಡಕ್ಟ್ ಅಲ್ಲಿ ಯಾವ ಯಾವ ರೀತಿ ಕ್ಯಾಟಗರೀಸ್ ಇರುತ್ತೆ, ಫ್ರೂಟ್ಸ್, ವೆಜಿಟೇಬಲ್ಸ್, ಈ ತರ ಏನು ಕ್ಯಾಟಗರೀಸ್ ಇರುತ್ತೋ ಅದನ್ನ ಎಂಟರ್ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ಅವರು ಕ್ಯಾಟಗರಿ ಈಕ್ವಲ್ಸ್ ಟು ಫ್ರೂಟ್ ಅಂತ ಹೇಳ್ಬಿಟ್ಟು ಈ ಪಂಚ್ ಕಾರ್ಡ್ ಮುಖಾಂತರ ಮೇನ್ ಫ್ರೇಮ್ಗೆ ಫೀಡ್ ಮಾಡ್ತಾರೆ. ಇದು ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಬ್ರು ಯೂಸರ್ ಬರ್ತಾರೆ. ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರ ರೆಸ್ಪಾನ್ಸಿಬಿಲಿಟಿ, ಇವರು ಲಿಸ್ಟ್ ಆಫ್ ಪ್ರಾಡಕ್ಟ್ಸ್ ಕೊಡಬೇಕು. ಓಕೆ, ಸೊ ಇಲ್ಲಿ ಈ ಯೂಸರ್ ಬಂದು ಏನು ಮಾಡ್ತಾರೆ, ಪ್ರಾಡಕ್ಟ್ ನೇಮ್ ಬಂದು ಆ್ಯಪಲ್ ಅಂತ ಕೊಡ್ತಾರೆ, ಕ್ಯಾಟಗರಿ ಬಂದು ಫ್ರೂಟ್ ಅಂತ ಕೊಡ್ತಾರೆ. ಆದರೆ ಆ ಫ್ರೂಟ್ ವರ್ಡ್ನ ಮಿಸ್ಪೆಲ್ ಮಾಡಿಬಿಡ್ತಾರೆ, ಒಂದು ಮಿಸ್ಟೇಕ್ ಆಗೋಗುತ್ತೆ. ಅದು ಈ ಪಂಚ್ ಕಾರ್ಡಲ್ಲಿ ತುಂಬ ಆಗ್ತಾ ಇತ್ತು ಈ ಥರ. ಆದರೆ ಇದನ್ನು ಮೇನ್ ಫ್ರೇಮ್ಗೆ ಹಾಗೆ ಸಬ್ಮಿಟ್ ಮಾಡ್ತಾರೆ. ನೋಡಿ, ಮೇನ್ ಫ್ರೇಮ್ ಬಂದು ಇದರಲ್ಲಿ ಯಾವುದೇ ರೀತಿ ರಿಯಲ್ ಟೈಮ್ ಡೇಟಾ ವ್ಯಾಲಿಡೇಷನ್ ಆಗಲಿ ಇಲ್ಲ, ಇಲ್ಲಿ ಯು ಐ ಕೂಡ ಇಲ್ಲ, ಅಂದರೆ ಮಾನಿಟರ್ ಕೂಡ ಇಲ್ಲ. ಆದ್ದರಿಂದ ಈ ಯೂಸರ್ಸ್ಗೆ ಗೊತ್ತಾಗಲ್ಲ, ಅವ್ರು ಮಾಡ್ತಾರೋ ಮಿಸ್ಟೇಕ್ಸ್ ಗೊತ್ತಾಗಲ್ಲ. ಮೇನ್ ಫ್ರೇಮ್ಗೆ ಹಾಗೆ ಡೇಟಾ ಎಂಟ್ರಿ ಆಗೋಗುತ್ತೆ. ಈ ಡೇಟಾ ಎಂಟ್ರಿ ಎಲ್ಲ ಆದಮೇಲೆ ಯಾವಾಗಲೂ ಒಂದ್ಸಲಿ ಅವರು ಈ ಡೇಟಾ ಪ್ರಾಸೆಸ್ ಮಾಡಿದಾಗ ಇಂಜಿನಿಯರ್ಸ್ಗೆ ಈ ಡೇಟಾ ಕ್ವಾಲಿಟಿ ಇಶ್ಯೂ ಇರೋದು ಗೊತ್ತಾಗುತ್ತೆ. ಏನಕ್ಕೆ ಅಂದರೆ ಒಂದಕ್ಕೊಂದು ಡೇಟಾ ಮ್ಯಾಚ್ ಆಗಲ್ಲ. ಸೊ ಈ ರೀತಿ ಡೇಟಾ ಪ್ರಾಬ್ಲಮ್ ಬಂದಾಗ ಇದನ್ನು ಫಿಕ್ಸ್ ಮಾಡೋದು ತುಂಬ ಕಷ್ಟ. ನೀವು ನೋಡ್ಬೋದು, ಇವಾಗ ಈಗಿನ ಡೇಟಾ ಬೇಸಸ್ಸಲ್ಲಿ ನಾವು ಡೇಟಾ ಕ್ವಾಲಿಟಿ ಇಶ್ಯೂ ಬಂದರೆ ಅದನ್ನು ಫಿಕ್ಸ್ ಮಾಡೋದು ತುಂಬ ಎಕ್ಸ್ಪೆನ್ಸಿವ್ ಪ್ರಾಸೆಸ್. ಹಾಗಾದರೆ ನೀವು ಹಳೆ ಕಾಲದಲ್ಲಿ ನೀವು ಯೋಚನೆ ಮಾಡ್ಬೋದು ಅಥವಾ ಊಹೆ ಮಾಡ್ಬೋದು ಎಷ್ಟು ಎಕ್ಸ್ಪೆನ್ಸಿವ್ ಇದ್ದಿರ್ಬೋದು ಅಂತ ಹೇಳ್ಬಿಟ್ಟು, ಎಷ್ಟು ಕಾಂಪ್ಲೆಕ್ಸ್ ಇದ್ದಿರ್ಬೋದು ಒಂದು ಡೇಟಾ ಕ್ವಾಲಿಟಿ ಇಶ್ಯೂ ಐಡೆಂಟಿಫೈ ಮಾಡಿದ್ಮೇಲೆ ಅದನ್ನು ಫಿಕ್ಸ್ ಮಾಡೋದು ಅಂತ ಹೇಳಿ. ಇದೇ ನೈನ್ಟೀನ್ ಸೆವೆಂಟೀಸಲ್ಲಿ ಎಡ್ಗರ್ ಎಫ್ ಕಾರ್ಡ್ ಅವರು I B M ಕೆಲಸ ಮಾಡ್ತಾ ಇದ್ರು. ಅವ್ರೇನು ಮಾಡಿದ್ರು, ಈ ಟೈಮಲ್ಲಿ ಅವರೊಂದು ಥಿಯರಿ ತೊಗೊಂಬಂದ್ರು. ಅದೇನು ಅಂದ್ರೆ relational theory for database management ಅಂತ ಹೇಳಿ. ಈ ಥಿಯರಿ ಬಂದು ನೋಡಿ ತುಂಬಾ ವಾಸ್ಟ್ ಸಬ್ಜೆಕ್ಟ್, ನಾನು ಅದನ್ನ ಡೀಟೇಲ್ಸ್ ಈ ಒಂದು ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಬಟ್ ನಾನು ಇದರಲ್ಲಿ ಒಂದು ಸ್ಪೆಸಿಫಿಕ್ ಆಗಿ ಪಿಕ್ ಮಾಡ್ತೀನಿ. ಅದೇನು ಅಂದ್ರೆ Primary Key ಹಾಗೂ Foreign Key. ನಾವು ಈ relational theory for database management ಈ ಕಾನ್ಸೆಪ್ಟ್ ನ ಡೀಟೇಲ್ ಆಗಿ ಓದಿದ್ರೆ ನಮಗೆ ತಿಳಿಯೋದೇನು ಅಂತ ಹೇಳಿದ್ರೆ, ಈ ಎಡ್ಗರ್ ಎಫ್ ಕಾರ್ಡ್ ಇದರಲ್ಲಿ ಪ್ರೆಸೆಂಟ್ ಮಾಡಿರೋ ಕಾನ್ಸೆಪ್ಟ್ಸ್ ಇದೆಯಲ್ಲ, ಈ ಕಾನ್ಸೆಪ್ಟ್ಸ್ ಬಂದು ಆಗಿನ ಟೈಮಲ್ಲಿ ಏನೇನು ಪ್ರಾಬ್ಲಮ್ಸ್ ಇತ್ತೋ ಆ ಪ್ರಾಬ್ಲಮ್ಸ್ನ ಅಡ್ರೆಸ್ ಮಾಡೋದಕ್ಕೆ ಅವರು ಈ ಕಾನ್ಸೆಪ್ಟ್ಸ್ ತಂದಿರೋದು. ಒಂದ್ ಎರಡು ನಿಮಿಷದ ಮುಂಚೆ ಈ ಪ್ರಾಬ್ಲಮ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಯಾವುದು ಪ್ರಾಡಕ್ಟ್ ಇನ್ವೆಂಟ್ರಿ ಬಗ್ಗೆ. ಈ Primary Key ಹಾಗೂ Foreign Key ಅನ್ನೋ ಕಾನ್ಸೆಪ್ಟ್ ಈ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡುತ್ತೆ ಅದನ್ನ ನೋಡೋಣ ಬನ್ನಿ. ಈ ಪ್ರಾಡಕ್ಟ್ ಇನ್ವೆಂಟ್ರಿದು ಡೇಟಾ ಎಂಟ್ರಿ ಇಶ್ಯೂಸ್ ಇದೆಯಲ್ಲ, ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ಈ Primary Key Foreign Key ಹೇಗೆ ಹೆಲ್ಪ್ ಆಗುತ್ತೆ ಅದನ್ನ ನೋಡೋಣ. ಮೊದಲನೇದು ಈ ಸ್ಲೈಡ್ ಅಲ್ಲಿ ನೀವು ನೋಡಬಹುದು, ರೈಟ್ ಸೈಡ್ ಅಲ್ಲಿ ನಮ್ ಕ್ಯಾಟಗರೀಸ್ ಇದೆ ಹಾಗೂ ಲೆಫ್ಟ್ ಸೈಡ್ ಅಲ್ಲಿ ಪ್ರಾಡಕ್ಟ್ ಇನ್ವೆಂಟ್ರಿ ಇದೆ. ರೈಟ್ ಸೈಡ್ ಇಂದ ಶುರು ಮಾಡೋಣ, ಅದು ಕ್ಯಾಟಗರಿ. ಇಲ್ಲಿ ಕ್ಯಾಟಗರಿ ನೋಡಬಹುದು, it is a list of all unique categories. ಇದನ್ನ ನಾವೇನ್ ಮಾಡೋಣ, ಇದನ್ನ ಒಂದು Primary Key ಅಸೈನ್ ಮಾಡೋಣ. ನೋಡಿ, Primary Key ಅಂತ ಅಸೈನ್ ಮಾಡಿದಾಗ ಇದಕ್ಕೆ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ನಾವು ಅಟ್ಯಾಚ್ ಮಾಡ್ತೀವಿ. ಏನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ, ಮೊದಲನೇದು ನೋ ನಲ್ಸ್ ಅಲೌಡ್. ಅಂದ್ರೆ ಇದರಲ್ಲಿರೋ ಒಂದೊಂದು ಸೆಲ್ ಅಲ್ಲಿರೋ ಒಂದೊಂದು ವ್ಯಾಲ್ಯೂ ಕೂಡ ಇದು ನಾನ್ ಎಂಟಿ ಅಥವಾ ನಾನ್ ಬ್ಲಾಂಕ್ ಇರಬೇಕು. Next second and third point ಏನು ಅಂತ ಹೇಳಿದ್ರೆ, every values unique and no duplicates allowed. ಅಂದ್ರೆ ಇದರಲ್ಲಿರೋ ಒಂದೊಂದು ವ್ಯಾಲ್ಯೂ ಯುನೀಕ್ ಆಗಿರಬೇಕು, ಅಂದ್ರೆ ಯಾವುದೇ ರೀತಿ ನಾವು ಡೂಪ್ಲಿಕೇಟ್ಸ್ ಇರಬಾರ್ದು ಹಾಗೂ ನಾಟ್ ನಲ್ ಇರಬೇಕು, ನಾನ್ ನಲ್ ವ್ಯಾಲ್ಯೂ ಇರಬೇಕು. ನಾಲ್ಕನೇದು ಅಂತ ಹೇಳಿದ್ರೆ it is indexed. ಅಂದ್ರೆ ಇವ್ ನೀವು ಯಾವಾಗ ಒಂದು ಕಾಲಮ್ನ Primary Key ಅಂತ ಮಾಡ್ತಿರೋ ಆಟೋಮ್ಯಾಟಿಕ್ ಆಗಿ ಡೇಟಾಬೇಸ್ ಅದನ್ನ ಇಂಡೆಕ್ಸ್ ಮಾಡುತ್ತೆ. ನೀವು ಇಂಡೆಕ್ಸ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಂಡೆಕ್ಸ್ ಏನು ಅಂದ್ರೆ it is a special data structure. ಅದು ನೀವು ಕ್ರಿಯೇಟ್ ಮಾಡ್ತೀರಾ ಬಟ್ ನಿಮಗೆ ಕಾಣಲ್ಲ, ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಆಗುತ್ತೆ. ಇದು ಹೇಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಸೆಲ್ ವ್ಯಾಲ್ಯೂ ನೀವು ಹುಡುಕ್ಬೇಕು ಅಂತ ಹೇಳಿದ್ರೆ ಈ ಇಂಡೆಕ್ಸ್ ಇದ್ರೆ ಅದು ಬೇಗ ವೆರಿ ಫಾಸ್ಟ್ ಆಗಿ ನೀವು ಸರ್ಚ್ ಮಾಡ್ಬೋದು. ಅದಕ್ಕೆ ನಾವು ಇಂಡೆಕ್ಸ್ ಅಂತ ಹೇಳ್ತೀವಿ. ಕೊನೆ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಒಂದ್ಸಲಿ ಒಂದು ಕಾಲಮ್ನ Primary Key ಅಂತ ಅಸೈನ್ ಮಾಡಿದ್ರೆ ಅದನ್ನ ಡಿಲೀಟ್ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಒಂದು ರೋ ಡಿಲೀಟ್ ಮಾಡಕ್ ಹೋದ್ರೆ ಅದು ಫಸ್ಟ್ ಚೆಕ್ ಮಾಡುತ್ತೆ ಯಾವ್ದಾದ್ರು Foreign Key ರೆಫರೆನ್ಸಸ್ ಇದೆಯಾ ಅಂತ ಹೇಳಿ. ಇದ್ದಲ್ಲಿ ಅದು ಎರರ್ ಆಗುತ್ತೆ. ಓಕೆ, ಅದು ಹೇಳುತ್ತೆ ಈ ತರ ನೀವು ಎಲ್ಲೋ ಒಂದು ರೆಫರೆನ್ಸ್ ಮಾಡ್ತಾ ಇದ್ದೀರಾ, ಹಾಗಾಗಿ ನೀವು ಇದನ್ನ ಫಸ್ಟ್ ಡಿಲೀಟ್ ಮಾಡೋ ಮುಂಚೆ ಆ Foreign Key ವ್ಯಾಲ್ಯೂಸ್ ನ ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಅದು ಒಂದು ಎರರ್ ಕೊಟ್ಟು ಫೇಲ್ ಆಗುತ್ತೆ ಅಲ್ಲಿ. ಸೊ ನೀವು ಡಿಲೀಟ್ ಮಾಡಕ್ ಆಗಲ್ಲ. ಇದು ಹೇಗೆ ಹೆಲ್ಪ್ ಆಗುತ್ತೆ ಅಂದ್ರೆ it is letting you maintain the data integrity. ಅಂದ್ರೆ ಒಂದಕ್ಕೊಂದು ಡೇಟಾ ಮ್ಯಾಚ್ ಆಗಬೇಕು, ಯಾವಾಗ್ಲೂ ಮ್ಯಾಚ್ ಆಗದಿರ ಇರಬಾರ್ದು, ಆ ತರ ಅದು ಪ್ರಿವೆಂಟ್ ಮಾಡುತ್ತೆ. ಈಗ ಲೆಫ್ಟ್ ಸೈಡ್ ನೋಡೋಣ. ಲೆಫ್ಟ್ ಸೈಡ್ ಬಂದು ನಮ್ಮ ಪ್ರಾಡಕ್ಟ್ ಇನ್ವೆಂಟ್ರಿ ಇದೆ. ಇದು ಏನು ಅಂತ ಹೇಳಿದ್ರೆ it is a unique list of products and along with each product we are also assigning the category. ಅಂದ್ರೆ ಒಂದೊಂದು ಪ್ರಾಡಕ್ಟ್ ಯಾವ ಕ್ಯಾಟಗರಿಲಿ ಬರುತ್ತೆ ಅಂತ ಹೇಳಿ ನಾವು ಮೆನ್ಷನ್ ಮಾಡ್ತಾ ಇದೀವಿ. ಇಲ್ಲಿ ಈ ಕ್ಯಾಟಗರಿ ಕಾಲಮ್ನ ನಾವು Foreign Key ಅಂತ ಅಸೈನ್ ಮಾಡೋಣ. ನೋಡಿ, Foreign Key ಅಂತ ಅಸೈನ್ ಮಾಡಿದ್ಮೇಲೆ ಅದು foreign key, it has to always refer a primary key. ನೀವು ಇಲ್ಲಿ ನೋಡಬಹುದು ಆರೆಂಜ್ ಲೈನ್. ನೀವು ಈಗ ಆರೆಂಜ್ ಲೈನ್ ನೋಡಿದ ತಕ್ಷಣ ನೀವು ಅನ್ಕೋಬಹುದು, ಓ ಇದು ಇದು ಜಾಯಿನ್ ತಾನೆ ಅಂತ ಹೇಳ್ಬಿಟ್ಟು. ಇದು ಜಾಯಿನ್ ಅಲ್ಲ, ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಆರೆಂಜ್ ಲೈನ್ ಬಂದು ಇಲ್ಲಿ ನಾನು ಏನಕ್ಕೆ ಮೆನ್ಷನ್ ಮಾಡಿದೀನಿ ಅಂತ ಹೇಳಿದ್ರೆ it is a reference or it is a pointer to another table, another table another primary key ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಕಾಲಮ್ನ ನಾವು Foreign Key ಅಂತ ಹೇಳಿದಾಗ ಇದಕ್ಕೂ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಬರುತ್ತೆ. ಅದು ಏನು ಅಂತ ಹೇಳಿದ್ರೆ, ಮೊದಲನೇದು ಈ ಕಾಲಮ್ ಅಲ್ಲಿ ನೀವು ಯಾವುದೇ ವ್ಯಾಲ್ಯೂ ಎಂಟರ್ ಮಾಡಿದ್ರು ಅದು ಫಸ್ಟ್ ಚೆಕ್ ಮಾಡುತ್ತೆ, ಅಂದ್ರೆ ಈ ವ್ಯಾಲ್ಯೂ ಬಂದು ಈ Primary Key ಟೇಬಲ್ ಅಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಎಫ್ ಆರ್ ಓ ಟಿ ಅಂತ ನಾವು ಮೆನ್ಷನ್ ಮಾಡಿದೀವಿ. ಅದು ಇಲ್ಲಿ ಫಸ್ಟ್ ಇದು ಕಮಿಟ್ ಮಾಡೋ ಮುಂಚೆ ಇಲ್ಲಿ ಹೋಗಿ ಚೆಕ್ ಮಾಡುತ್ತೆ. ಈ ಕ್ಯಾಟಗರಿ ಟೇಬಲ್ ಅಂದ್ರೆ ಈ ರೈಟ್ ಸೈಡ್ ಅಲ್ಲಿ ಯಾವ್ದು ಕ್ಯಾಟಗರಿ ಟೇಬಲ್ ಇದೆಯೋ Primary Key, ಅಲ್ಲಿ ಈ ವ್ಯಾಲ್ಯೂ ಆಲ್ರೆಡಿ ಇದೆಯಾ ಅಂತ ಹೇಳಿ ಚೆಕ್ ಮಾಡುತ್ತೆ. ಅದಕ್ಕೆ ನಾವು Foreign Key ಅಂತ ಹೇಳೋದು. ಎರಡನೇದು, it may or may not be null. ಅಂದ್ರೆ ಈ Foreign Key ನಿಮ್ಗೊಂದು ಆಪ್ಷನ್ ಇದೆ, ಒಂದು ಅದು ನಲ್ ಕೂಡ ಅಕ್ಸೆಪ್ಟ್ ಮಾಡೋ ಹತ್ರ ನೀವು ಡಿಸೈನ್ ಮಾಡ್ಬೋದು ಅಥವಾ ನಾಟ್ ನಲ್ಲಬಲ್ ನೀವು ಮಾಡ್ಬೋದು, that is an option. ಮೂರನೇದು it is index. ಇದು ಎಲ್ಲಾ ಡೇಟಾಬೇಸಸ್ ಅಲ್ಲೂ ಇಲ್ಲ, ಕೆಲವು ಡೇಟಾಬೇಸಸ್ ಅಲ್ಲಿ ಮಾತ್ರ ಈ ಆಪ್ಷನ್ ಇದೆ, ವೇರ್ ಒಂದು ನೀವು Foreign Key ಅಂತ ಒಂದು ಡಿಕ್ಲೇರ್ ಮಾಡ್ತಾ ಇದ್ದಂಗೆ ಆಟೋಮೆಟಿಕ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಅದಕ್ಕೆ ಇಂಡೆಕ್ಸ್ ಕೂಡ ಡೇಟಾಬೇಸ್ ಕ್ರಿಯೇಟ್ ಮಾಡ್ಬಿಡುತ್ತೆ. ಬಟ್ ನೀವು ಆ ಡೇಟಾಬೇಸ್ ಅಲ್ಲಿ ಚೆಕ್ ಮಾಡಬೇಕು ಇದು ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಈಗ ನಾವು ಚೆಕ್ ಮಾಡೋಣ ಈ Primary Key Foreign Key ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ. ನೀವು ನೋಡಬಹುದು ಇಲ್ಲಿ ನಾವು ಕ್ಯಾಟಗರಿನ Primary Key ಮಾಡಿದೀವಿ ಹಾಗೂ ಈ ಕ್ಯಾಟಗರಿ ಪ್ರಾಡಕ್ಟ್ ಇನ್ವೆಂಟರಿ ಟೇಬಲ್ ಅಲ್ಲಿ ಅದನ್ನ Foreign Key ಮಾಡಿದೀವಿ. ಈಗ ನಾವು ಫಸ್ಟ್ ನಾವು ಡೇಟಾ ಎಂಟ್ರಿ ಮಾಡ್ತೀವಿ, ಏನು apple and fruit ಅಂತ ಹೇಳ್ಬಿಟ್ಟು. ಈ ಡೇಟಾ ಎಂಟ್ರಿ ಮಾಡಿದಾಗ ಡೇಟಾಬೇಸ್ ಅಕ್ಸೆಪ್ಟ್ ಏನೋ ಮಾಡುತ್ತೆ, ಆದ್ರೆ ಅದನ್ನ ಕಮಿಟ್ ಮಾಡಲ್ಲ, ಅಂದ್ರೆ ಸ್ಟೋರೇಜ್ ಬರೆಯಲ್ಲ. ಬರೆಯೋ ಮುಂಚೆ ಅದೇನ್ ಮಾಡುತ್ತೆ, ಚೆಕ್ ಮಾಡುತ್ತೆ ಈ ಎಫ್ ಆರ್ ಓ ಟಿ ಅನ್ನೋದು ಈ ವ್ಯಾಲ್ಯೂ ಎಕ್ಸಿಸ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಯಾವಾಗ ಇಲ್ಲ ಅಂತ ಗೊತ್ತಾಗುತ್ತೋ it will mark that row insertion as a failure. ಅವಾಗ ನಿಮ್ಗೆ ಎರರ್ ಕೊಡುತ್ತೆ, ಏನೋ ಈ ಡೇಟಾ ಎಂಟ್ರಿ ಮಾಡಕ್ ಆಗಲ್ಲ, ಏನಕ್ಕೆ ಅಂದ್ರೆ ಈ primary key foreign key reference ಪ್ರಕಾರ ಈ ವ್ಯಾಲ್ಯೂ ಕ್ಯಾಟಗರಿ ಟೇಬಲ್ ಅಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಅದು ಡೇಟಾ ಎಂಟ್ರಿ. ಅದೇ ನೀವು ಕರೆಕ್ಟ್ ವ್ಯಾಲ್ಯೂ ಎಂಟರ್ ಮಾಡಿದ್ರೆ, ಅಂದ್ರೆ F R U I T enter ಮಾಡಿದಾಗ ಡೇಟಾಬೇಸ್ ಚೆಕ್ ಮಾಡ್ಬಿಟ್ಟು ಅದನ್ನ ಕಮಿಟ್ ಮಾಡುತ್ತೆ ಡೇಟಾಬೇಸ್ಗೆ, ಅಂದ್ರೆ ಸ್ಟೋರೇಜ್ಗೆ ಬರೆಯುತ್ತೆ. ಅಂದ್ರೆ why? Because ಈ F R U I T ಅಲ್ಲಿ ಆಲ್ರೆಡಿ ಕ್ಯಾಟಗರಿ ಟೇಬಲ್ ಇದೆ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಹೀಗೆ primary key foreign key work ಆಗೋದು. ಅದೇನ್ ಮಾಡುತ್ತೆ ಅಂತ ಹೇಳಿದ್ರೆ it is ensuring data integrity. ಆದ್ರೆ ನಾವು ಇದನ್ನ mistake ಮಾಡ್ಕೋತೀವಿ, ಏನು ಅಂದ್ರೆ Primary Key Foreign Key ಅಂದ್ರೆ ಜಾಯಿನ್ ಅಂತ ಹೇಳ್ಬಿಟ್ಟು, ಇದು ತಪ್ಪು. ಸೊ ಈ Primary Key ಹಾಗೂ Foreign Key ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡ್ವಿ. ಇದರಿಂದ ನಿಮ್ಗೆ ಗೊತ್ತಾಗೋದು ಏನು ಅಂತ ಹೇಳಿದ್ರೆ, ಈ ಮೇನ್ ಫ್ರೇಮ್ ಈ ಮೇನ್ ಫ್ರೇಮಲ್ಲಿ ಡೇಟಾ ಎಂಟ್ರಿ ಇಶ್ಯೂಸ್ ಬಂದಾಗ ಈ Primary Key ಹಾಗೂ Foreign Key ಅನ್ನೋ ಕಾನ್ಸೆಪ್ಟಲ್ಲಿ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿ ಡೇಟಾ ವ್ಯಾಲಿಡೇಷನ್ ಇರಲಿಲ್ಲ. ಸೊ ಯಾವಾಗ ಯೂಸರ್ಸ್ ತಪ್ಪಾಗಿರೋ ಡೇಟಾ ಅಥವಾ ಇನ್ಕರೆಕ್ಟ್ ಡೇಟಾ ಎಂಟ್ರಿ ಮಾಡ್ತಾರೋ ಆವಾಗ ಈ Primary Key Foreign Key ಬಂದು ಅದನ್ನು ರಿಜೆಕ್ಟ್ ಮಾಡುತ್ತೆ. ಸೊ ನೀವಿಲ್ಲಿ ಕಲಿಯೋದೇನು ಅಂತ ಹೇಳಿದ್ರೆ, ಈ Primary Key Foreign Key ಬಂದು ಇದು ಜಾಯಿನ್ಸ್ಗೆ ಅಂತ ಮಾಡಿದ್ದಲ್ಲ, ರೈಟ್? ಅದೇ ಇದು ಫಸ್ಟ್ ಅಬ್ಜೆಕ್ಟಿವ್ ಬಂದು ಜಾಯಿನ್ಸ್ ಅಲ್ಲ, ಫಸ್ಟ್ ಅಬ್ಜೆಕ್ಟಿವ್ ಬಂದು ಡೇಟಾ ವ್ಯಾಲಿಡೇಷನ್, ಡೇಟಾ ಇಂಟಿಗ್ರಿಟಿ. ಆದರೆ ಈ ಜಾಯಿನ್ಸ್ ಏನಾಗಿದೆ, it is another benefit. Okay, ಇದರಿಂದ ಇನ್ನೊಂದೊಂದು ಬೆನಿಫಿಟ್ ನಮಗೆ ಡಿರೈವ್ ಆಗಿದೆ. ಅದು ಕೂಡ ಇದು Primary Key Foreign ಕೀಯಿಂದ ಬಂದಿದ್ದು ಬೆನಿಫಿಟ್ ಅಲ್ಲ. ಇದು ಏನು ಅಂದರೆ, ನಾವು Primary Key ಅಂತ ಒಂದು ಯಾವಾಗ ಡಿಫೈನ್ ಮಾಡ್ತೀವೋ ಬ್ಯಾಕ್ಗ್ರೌಂಡಲ್ಲಿ ಇಂಡೆಕ್ಸ್ ಕ್ರಿಯೇಟ್ ಆಗುತ್ತೆ. ಯಾವಾಗ ಇಂಡೆಕ್ಸ್ ಕ್ರಿಯೇಟ್ ಆಗುತ್ತೋ ನಿಮ್ಗೆ ಆಟೋಮೆಟಿಕ್ಕಾಗಿ ನಿಮ್ಮ ಜಾಯಿನ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಓಕೆ, ಇದನ್ನ ನಮ್ಮ ಡೇಟಾಬೇಸ್ ಡೆವಲಪರ್ಸು ತಪ್ಪಾಗಿ ತಿಳ್ಕೊತಾರೆ, ಹಾಗೂ ಡೇಟಾ ಮಾಡಲರ್ಸ್ ಕೂಡ. ಅವ್ರೇನು ಅನ್ಕೋತಾರೆ, ನಾವು primary key foreign key create ಮಾಡಿದ್ರೆ ಜಾಯಿನ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಅಂತ ತಪ್ಪು ತಿಳ್ಕೊತಾರೆ. ಆದರೆ ಅದು ಅದರಿಂದ ಅಲ್ಲ, ಅದು ಬ್ಯಾಕ್ಗ್ರೌಂಡಲ್ಲಿ ಇಂಡೆಕ್ಸ್ ಕ್ರಿಯೇಟ್ ಆಗುತ್ತಲ್ಲ, ಆ ಇಂಡೆಕ್ಸಿಂದ ನಮಗೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಹೊರತು ಪ್ರೈಮರಿ ಹಾಗೂ Foreign Key ಕಡೆಯಿಂದ ಇಲ್ಲ. ಇದು ತುಂಬ ಜನ ಡೇಟಾ ಮಾಡಲರ್ಸ್ ಹಾಗೂ ಡೇಟಾಬೇಸ್ ಡೆವಲಪರ್ಸ್ ಮಾಡೋ ಒಂದು ತಪ್ಪು. ಸೊ ಇವಾಗ ನಾವು ಈ Primary Key ಹಾಗೂ Foreign Key ಅಡ್ವಾಂಟೇಜಸ್ ಅಥವಾ ಡಿಸ್ಅಡ್ವಾಂಟೇಜಸ್ ಅಂದರೆ ಪ್ರೋಸ್ ಅಂಡ್ ಕಾನ್ಸ್ ಡಿಸ್ಕಸ್ ಮಾಡೋಣ. ಪ್ರೋಸ್ ಮೊದಲು ಡಿಸ್ಕಸ್ ಮಾಡೋಣ. ನೀವು ನೋಡ್ಬೋದು, ಫಸ್ಟ್ ಪಾಯಿಂಟ್ ಬಂದು ಎನ್ಶ್ಯೂರ್ಸ್ ಡೇಟಾ ಇಂಟಿಗ್ರಿಟಿ ಅಂತ ಹೇಳ್ಬಿಟ್ಟು. ಇದು ಏನು ಅರ್ಥ ಅಂತ ಹೇಳಿದ್ರೆ, ನೀವು ಯಾವಾಗ ಎರಡು ಟೇಬಲ್ Primary Key ಹಾಗೂ Foreign Key ರಿಲೇಟ್ ಮಾಡ್ತೀರೋ ಆವಾಗ ಪ್ರೈಮರಿ ಕೀಲಿರೋ ಡೇಟಾನೇ ಫಾರಿನ್ ಕೀಲು ಇರಬೇಕು, ಬೇರೆ ಡೇಟಾ ಯಾವುದು ಇರೋಕ್ಕೆ ಸಾಧ್ಯ ಇಲ್ಲ. Thus it ensures data integrity ಅಂತ ಹೇಳ್ಬಿಟ್ಟು. ಸೆಕೆಂಡ್ ಬಂದು avoids data quality issues. So ಯಾವಾಗ ನೀವು primary key foreign key enforce ಮಾಡ್ತೀರೋ ಬ್ಯಾಡ್ ಡೇಟಾ ಎಂಟರ್ ಆಗೋ ಚಾನ್ಸೇ ಇಲ್ಲ. ಯಾಕಂದ್ರೆ ಡೇಟಾ ಎಂಟ್ರಿ ಆಗ್ತಾ ಇದ್ದಂಗೆ ಡೇಟಾಬೇಸ್ ಎರರ್ ಕೊಡುತ್ತೆ. ಇನ್ಕರೆಕ್ಟ್ ಡೇಟಾ ಎಂಟ್ರಿ ಮಾಡಿದ್ರೆ ಡೇಟಾಬೇಸ್ ನಿಮ್ಗೆ ಅಲ್ಲಲ್ಲೇ ಎರರ್ ಕೊಡುತ್ತೆ. ಸೊ ಹಾಗಾಗಿ ಡೇಟಾ ಕ್ವಾಲಿಟಿ ಇಶ್ಯೂಸ್ ಒಂದು ಕಂಟ್ರೋಲ್ ಅಲ್ಲಿ ಇರುತ್ತೆ ನಿಮಗೆ. ಮೂರನೇದು makes it easy to understand table relationships. ಅಂದ್ರೆ ನೀವು ಯಾವಾಗ ಡೇಟಾಬೇಸ್ ಅಲ್ಲಿ primary key foreign key create ಮಾಡ್ತೀರೋ, ಕೆಲವು ಟೇಬಲ್ ಕೆಲವು ಕೆಲವು ಸಾಫ್ಟ್ವೇರ್ಸ್ ಇದೆ, ಅದಕ್ಕೆ Data Modeling ಟೂಲ್ಸ್ ಅಂತ ಹೇಳ್ತೀವಿ. ಇದೇನ್ ಮಾಡುತ್ತೆ, ಡೇಟಾಬೇಸ್ ಕನೆಕ್ಟ್ ಮಾಡಿ ಈ primary key foreign key relationship ನ ಅದು ಅದು ರಿವರ್ಸ್ ಇಂಜಿನಿಯರ್ ಮಾಡಿ ನಿಮಗೆ ಒಂದು ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಕೊಡುತ್ತೆ. ಅಂದ್ರೆ ಒಂದು ಡಯಾಗ್ರಾಮ್ ತರ ಕೊಟ್ಬಿಟ್ಟು, ಇದು ನಿಮ್ಮ ಹತ್ರ ಇನ್ನು ಹತ್ತು ಟೇಬಲ್ ಇದೆ, ಹತ್ತು ಟೇಬಲ್ ಅಲ್ಲಿ ಈ ತರ ಈ ತರ ರಿಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದು ನಿಮಗೆ ಒಂದು ಡಯಾಗ್ರಾಮ್ ಕೊಡುತ್ತೆ. ಈ ಡಯಾಗ್ರಾಮ್ ಕ್ರಿಯೇಟ್ ಮಾಡೋದಕ್ಕೆ Primary Key Foreign Key ತುಂಬಾ ಎಸೆನ್ಷಿಯಲ್. ಈಗ ನಾವು ಕಾನ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವು ಕಲ್ತಿದ್ದೇನು ಅಂದ್ರೆ, ಒಂದು ಕಾಲಮ್ನ ನಾವು ಯಾವಾಗ Foreign Key ಅಂತ ಹೇಳ್ತೀವೋ, ಒಂದೊಂದು ರೋ ಅದರಲ್ಲಿ ಇನ್ಸರ್ಟ್ ಮಾಡೋವಾಗ್ಲೂ ಕೂಡ ಅದು ಪ್ರತಿ ಸಲ ಹೋಗಿ Primary Key ಟೇಬಲ್ ಹೋಗಿ ಚೆಕ್ ಮಾಡುತ್ತೆ. ಅಂದ್ರೆ ಈ ವ್ಯಾಲ್ಯೂ ಅಲ್ಲಿ ಎಕ್ಸಿಸ್ಟ್ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡುತ್ತೆ, ಇದ್ರೆ ಅದು ಅಕ್ಸೆಪ್ಟ್ ಮಾಡುತ್ತೆ. ಈಗ ಒಂದು ಉದಾಹರಣೆ ತಗೊಳ್ಳಿ, ನೀವು ಒಂದು ಒನ್ ಮಿಲಿಯನ್ ರೆಕಾರ್ಡ್ಸ್ ಇನ್ಸರ್ಟ್ ಮಾಡಬೇಕು ಅನ್ಕೊಳ್ಳಿ. ಅದೇ ಈ Primary Key ಟೇಬಲ್ ಅಲ್ಲಿ ಆಲ್ರೆಡಿ ಡೇಟಾ ಇದೆ, ಒಂದು ಅಲ್ಲಿ ಒಂದು ತ್ರೀ ಮಿಲಿಯನ್ ರೆಕಾರ್ಡ್ಸ್ ಇದೆ ಅನ್ಕೊಳ್ಳಿ. ಸೊ ನೀವು ಇಲ್ಲಿ ಒನ್ ಮಿಲಿಯನ್ ಒಂದ್ ಒಂದು ರೋ ನೀವು ಇನ್ಸರ್ಟ್ ಮಾಡುವಾಗ್ಲೂ ಆ ಒಂದು ರೋ ಕೂಡ ಅದು ಡೇಟಾಬೇಸ್ ಏನ್ ಮಾಡುತ್ತೆ, Primary Key ಹೋಗ್ಬಿಟ್ಟು ಆ ತ್ರೀ ಮಿಲಿಯನ್ ರೋಸ್ ನ ಸ್ಕ್ಯಾನ್ ಮಾಡುತ್ತೆ ಅದು. ಓಕೆ, ಸ್ಕ್ಯಾನ್ ಮಾಡಿ ಅದು ಮ್ಯಾಚ್ ಆಗ್ತಾ ಇದೆಯಾ ಡೇಟಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ನೀವು ಇನ್ಸರ್ಟ್ ಮಾಡುವಾಗ ಡೇಟಾ ಡೇಟಾಬೇಸ್ ತುಂಬಾ ಸ್ಲೋ ಆಗುತ್ತೆ, ಪರ್ಫಾರ್ಮೆನ್ಸ್ ಸ್ಲೋ ಆಗುತ್ತೆ. ಏನಕ್ಕೆ ಅಂದ್ರೆ ಪ್ರತಿ ರೋಗು ಅದು ಚೆಕ್ ಮಾಡಬೇಕು ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಇದು ಒಂದು Foreign Key. ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ ಟೇಬಲ್ ಅಲ್ಲಿ ಹಲವಾರು Foreign ಕೀಸ್ ಇದ್ದು, ನಿಮ್ಮ ಹತ್ರ ಹಂಡ್ರೆಡ್ಸ್ ಆಫ್ ಟೇಬಲ್ಸ್ ಇದ್ದು ನೀವು ಡೇಟಾ ಎಂಟ್ರಿ ಮಾಡಿದ್ರೆ, ಸೊ ನೀವು ಸ್ವಲ್ಪ ಊಹೆ ಮಾಡ್ಬೋದು ಎಷ್ಟು ಸ್ಲೋ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಿಟ್ಟು. ಇದು ಬರೀ ರೋ ಇನ್ಸರ್ಟ್ ಒಂದೇ ಅಲ್ಲ, ನೀವು ರೋ ಅಪ್ಡೇಟ್ ಮಾಡುವಾಗಲಿ ಡಿಲೀಟ್ ಮಾಡುವಾಗಲಿ ಈ ಸೇಮ್ ಪ್ರಾಸೆಸ್ ವರ್ಕ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ನಿಮ್ ಡೇಟಾಬೇಸ್ ಬಂದು ಸ್ವಲ್ಪ ಸ್ಲೋ ಖಂಡಿತ ಆಗುತ್ತೆ ಈ Primary Key Foreign ಕೀಗಳಿದ್ರೆ. ಎರಡನೇದು ಬಂದು complex data manipulation. Complex data manipulation ಅಂದ್ರೆ ನೋಡಿ, ನೀವು ಯಾವಾಗ Primary Key Foreign Key ಮಾಡ್ಬಿಡ್ತೀರೋ ಡೇಟಾನ ಅಷ್ಟು ಈಸಿಯಾಗಿ ನೀವು ಚೇಂಜ್ ಮಾಡೋಕ್ಕಾಗಲ್ಲ. ಈಗ Primary Key ಟೇಬಲ್ ತಗೊಳ್ಳಿ, ನೀವು Primary Key ಹೋಗ್ಬಿಟ್ಟು ಒಂದು ವ್ಯಾಲ್ಯೂನ ಒಂದು ಅಪ್ಡೇಟ್ ಮಾಡ್ತೀರಾ ಅಥವಾ ಕಾಲಮ್ ನೇಮ್ ಚೇಂಜ್ ಮಾಡ್ತೀರಾ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ Primary Key Foreign Key ಅದನ್ನ ಪ್ರಿವೆಂಟ್ ಮಾಡುತ್ತೆ. ಅದು ಹೇಳುತ್ತಿಲ್ಲ, ನೀವು ಆಲ್ರೆಡಿ Foreign Key ರೆಫರೆನ್ಸ್ ಇದೆ ಆಗಿರೋದ್ರಿಂದ ನೀವು ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ, Temporary you have to break that primary key foreign key, ಅದನ್ನ ಡಿಸೇಬಲ್ ಮಾಡಿ only then you can change ಅಂತ ಹೇಳ್ಬಿಟ್ಟು. ಸೊ ಅಗೇನ್ ನಿಮ್ ಡೇಟಾಬೇಸ್ ಬಾರಿ ದೊಡ್ಡದಿದ್ದು ಹಂಡ್ರೆಡ್ಸ್ ಆಫ್ ಟೇಬಲ್ಸ್ ಇದ್ರೆ ಈ ಡೇಟಾ ಮ್ಯಾನಿಪುಲೇಷನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಮೂರನೇದು ಬಂದು potential for deadlock. Deadlock ಅಂದ್ರೆ ಏನು ಅಂತ ಹೇಳಿದ್ರೆ, ಈಗ ನೀವು ಯಾವ್ದೋ ಒಂದು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಪ್ಲಿಕೇಶನ್ ಇಂದ, ಆ ಟ್ರಾನ್ಸಾಕ್ಷನ್ ಅಲ್ಲಿ ನಿಮ್ Primary Key ಟೇಬಲ್ ಹಾಗೂ Foreign Key ಟೇಬಲ್ ಎರಡನ್ನು ಒಂದೇ ಟೈಮ್ ಅಲ್ಲಿ ನೀವು ಒಂದೇ ಸಮಯದಲ್ಲಿ ನೀವು ಅಪ್ಡೇಟ್ ಮಾಡ್ತೀರಾ ಅನ್ಕೊಳ್ಳಿ. ಅವಾಗ ಏನಾಗುತ್ತೆ, foreign key primary key table transaction wait ಮಾಡ ಕಂಪ್ಲೀಟ್ ಆಗೋದಕ್ಕೆ ವೇಟ್ ಮಾಡುತ್ತೆ. ಅದೇ ತರ Primary Key ಟೇಬಲ್ ಬಂದು Foreign Key ಟೇಬಲ್ ಮೇಲಿರೋ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗೋಕೆ ವೇಟ್ ಆಗುತ್ತೆ. ಸೊ ಹಾಗಾಗಿ ಒಂದಕ್ಕೊಂದು ವೇಟ್ ಮಾಡಕ್ ಶುರು ಆದಾಗ ಅದು ನೆವರ್ ಎಂಡಿಂಗ್, ಅದು ಒಂದು ರಿಸಾಲ್ವೇ ಆಗಲ್ಲ. ಇದಕ್ಕೆ ನಾವು ಡೆಡ್ ಲಾಕ್ ಅಂತ ಹೇಳ್ತೀವಿ ಡೇಟಾಬೇಸ್ ಅಲ್ಲಿ. ಈ ಡೆಡ್ ಲಾಕ್ ರಿಸಾಲ್ವ್ ಮಾಡೋದು ಬಂದು ಇದು ತುಂಬಾನೇ ಕಷ್ಟ, ವೆರಿ ವೆರಿ ಕಾಂಪ್ಲೆಕ್ಸ್. ಸೊ ಹಾಗಾಗಿ ಇದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ನಾವು ಕೊನೆಯದಾಗಿ ಡಿಸ್ಕಸ್ ಮಾಡಬೇಕಾಗಿರೋದು ಏನು ಅಂದ್ರೆ, ಈ Primary Key ಹಾಗೂ Foreign Key ಎಲ್ಲಿ ಯೂಸ್ ಮಾಡಬೇಕು ಹಾಗೂ ಮಾಡಬಾರ್ದು ಅಂತ. ಬನ್ನಿ, ಮೊದಲು ನಾವು ನೋಡ್ಬೇಕಾಗಿರೋದು ಎಲ್ಲಿ ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಈ ಮೊದಲನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಈಗ ನಿಮ್ಮ ಹತ್ರ ಒಂದು ಸಿಸ್ಟಮ್ ಇದೆ, ಆ ಸಿಸ್ಟಮ್ಗೆ ನೀವು ಡೇಟಾ ಫೀಡ್ ಮಾಡ್ತಾ ಇದ್ದೀರಾ. ಒಂದು ಈ ಡೇಟಾ ಕ್ವಾಲಿಟಿನೇ ಪುವರ್ ಇರ್ಬೋದು, ಅಥವಾ ಈ ಸಿಸ್ಟಮ್ ಅಲ್ಲಿ ಯಾವುದೇ ರೀತಿ ಒಂದು ವ್ಯಾಲಿಡೇಷನ್ ಮೆಕ್ಯಾನಿಸಮ್ ಇಲ್ಲ. ಅಂದ್ರೆ ನಿಮ್ಮ ಹತ್ರ ಒಂದು ಯು ಐ ಇರುತ್ತೆ ಅಥವಾ ಅಪ್ಲಿಕೇಶನ್ ಲೇಯರ್ ಇರುತ್ತೆ, ಇಲ್ಲಿ ಡೇಟಾ ವ್ಯಾಲಿಡೇಷನ್ ಮೆಕ್ಯಾನಿಸಮ್ ಇಲ್ಲ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಆ ಮೆಕ್ಯಾನಿಸಮ್ ನ ನೀವು ಡೇಟಾಬೇಸ್ ಅಲ್ಲಿ ಮಾಡಬೇಕಾಗುತ್ತೆ. ಸೊ ಅಲ್ಲಿ ನೀವು ಈ primary key foreign key use ಮಾಡಬಹುದು. ಸೊ ಇದು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಡೇಟಾ ಯಾವಾಗ ಎಂಟ್ರಿ ಆಗುತ್ತೋ ಆ ಡೇಟಾ ಕ್ವಾಲಿಟಿ ಬ್ಯಾಡ್ ಇದ್ರೆ ಅಥವಾ ಅದ್ರಲ್ಲಿ ಇಶ್ಯೂಸ್ ಇದ್ರೆ ಇಮಿಡಿಯೇಟ್ ಆಗಿ ಆ ಡೇಟಾನ ನೀವು ರಿಯಲ್ ಟೈಮ್ ಅಲ್ಲಿ ರಿಜೆಕ್ಟ್ ಮಾಡಬಹುದು. ಸೊ ಇದೊಂದು ಸಿನಾರಿಯೋ. ಸೊ ಈ ತರ ನಿಮ್ ಸಿನಾರಿಯೋ ಇದ್ರೆ ಇಲ್ಲಿ ನೀವು Primary Key Foreign Key ಖಂಡಿತ ಯೂಸ್ ಮಾಡಬಹುದು. ಎರಡನೇದೇನು ಅಂತ ಹೇಳಿದ್ರೆ ನೋಡಿ, ಕೆಲವು ಸಲ ಏನಾಗುತ್ತೆ, ಡೇಟಾ ಇನ್ಸರ್ಟ್ ಆಗ್ಬಿಡುತ್ತೆ. ಡೇಟಾ ಇನ್ಸರ್ಟ್ ಆಗಿ ತುಂಬಾ ದಿನ ಆದ್ಮೇಲೆ ನೀವು ಅದನ್ನ ಫೈಂಡ್ ಔಟ್ ಮಾಡ್ತೀರಾ, ಈ ತರ ಡೇಟಾ ಒಂದು ವಾರ ಅಥವಾ ಒಂದು ಒಂದು ವರ್ಷದ ಮುಂಚೆ ಇನ್ಸರ್ಟ್ ಮಾಡಿದ್ದು ಪುವರ್ ಕ್ವಾಲಿಟಿ ಇದೆ ಅಂತ ಹೇಳಿ. ನೋಡಿ, ಇಂಥ ಟೈಮಲ್ಲಿ ಡೇಟಾನ ಫಿಕ್ಸ್ ಮಾಡೋದು ತುಂಬಾ ಎಕ್ಸ್ಪೆನ್ಸಿವ್ ಆಪರೇಷನ್ ಇರುತ್ತೆ. ಏನಕ್ಕೆ ಅಂದ್ರೆ ಆ ಡೇಟಾ ಹಲವಾರು ಸಿಸ್ಟಮ್ ಆಲ್ರೆಡಿ ಸ್ಪ್ರೆಡ್ ಆಗಿರುತ್ತೆ. ಈ ತರ ಒಂದು ಆರ್ಕಿಟೆಕ್ಚರ್ ಇದ್ದಲ್ಲಿ ಅಂದ್ರೆ ನಿಮ್ ಸಿಸ್ಟಮ್ ಡೇಟಾ ಬಂದು ಅಲ್ಲಿಂದ ಬೇರೆ ಸಿಸ್ಟಮ್ಸ್ ಹೋಗ್ತಾ ಇದೆ. ಸೊ ಹಾಗಾಗಿ ನೀವು ಪುವರ್ ಕ್ವಾಲಿಟಿ ಡೇಟಾ ಅಕ್ಸೆಪ್ಟ್ ಮಾಡಿದ್ರೆ that poor quality data will be distributed to other systems. So ಇಂಥ ಆರ್ಕಿಟೆಕ್ಚರ್ ಇದ್ದಾಗ ನೀವು ಖಂಡಿತ ನಿಮ್ ಸಿಸ್ಟಮ್ ಅಲ್ಲಿ ಈ primary key foreign key use ಮಾಡಿ ಆ ಡೇಟಾ ಕ್ವಾಲಿಟಿನ ನೀವು ಕಂಟ್ರೋಲ್ ಮಾಡಬೇಕು. ಮೂರನೇದು, database is a back end for an O L T P system. ನೋಡಿ, ಈ ಸಿಸ್ಟಮ್ ಅಲ್ಲಿ ನಾವು ಓ ಎಲ್ ಟಿ ಪಿ ಹಾಗೂ ಓಲ್ಯಾಪ್ ಸಿಸ್ಟಮ್ ಅಂತ ಹೇಳಿ ಎರಡು ತರದ್ ಹೇಳ್ತೀವಿ. ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡಬಹುದು, ಅಲ್ಲಿ ಒಂದು ಲಿಂಕ್ ಇದೆ ಇನ್ನೊಂದು ವಿಡಿಯೋ ಅಲ್ಲಿ. ಆ ಇನ್ನೊಂದು ವಿಡಿಯೋ ಅಲ್ಲಿ ನಾನು ಓ ಎಲ್ ಟಿ ಪಿ ಹಾಗೂ ಓಲ್ಯಾಪ್ ಸಿಸ್ಟಮ್ ಅಂದ್ರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೀವು ಒಂದು ಓ ಎಲ್ ಟಿ ಪಿ ಸಿಸ್ಟಮ್ಗೆ Database Design ಮಾಡುವಾಗ ಖಂಡಿತ ಈ Primary Key Foreign Key ಹಾಗೂ ಇನ್ನೂ ಕೆಲವು ಆಪ್ಷನ್ಸ್ ಇದೆ ಈ ಡೇಟಾ ಕ್ವಾಲಿಟಿ ಕಂಟ್ರೋಲ್ ಮಾಡೋದಕ್ಕೆ, ಇದನ್ನೆಲ್ಲ ನೀವು ಉಪಯೋಗಿಸಬಹುದು. ಈಗ ನಾವು ನೋಡೋ ವಿಷಯ ಅಂದ್ರೆ ಎಲ್ಲಿ primary key foreign key use ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ, ಮೊದಲನೇ reason, if the sole reason is for joins. ನೋಡಿ, ಈ ವಿಡಿಯೋ ಮಾಡೋದಕ್ಕೆ ಕಾರಣನೇ ಇದು. ನಾನು ಎಷ್ಟೋ ಜನ Database Developers ಹಾಗೂ ಡೇಟಾ ಮಾಡೆಲರ್ಸ್ ನೋಡಿದೀನಿ. ಅವ್ರು ಏನ್ ಮಾಡ್ತಾರೆ, ಎರಡು ಟೇಬಲ್ ಡಿಸೈನ್ ಮಾಡಿ ಈ ಎರಡು ಟೇಬಲ್ ನ ಜಾಯಿನ್ ಮಾಡಬೇಕು ಅಂದ್ರೆ primary key foreign key create ಮಾಡ್ಬಿಡ್ತಾರೆ. ಆದ್ರೆ ಇವಾಗ ನಿಮಗೆ ತಿಳಿದಿದೆ, Primary Key Foreign Key ಬಂದು ಜಾಯಿನ್ ಗೋಸ್ಕರ ಮಾಡಿದ್ದಲ್ಲ, ಜಾಯಿನ್ ಬಂದು it is just side effect. So ನೀವು primary key foreign key use ಮಾಡಿದ್ರೆ ಕೂಡ ಬರೀ ಇಂಡೆಕ್ಸ್ ಕ್ರಿಯೇಟ್ ಮಾಡಿ ನೀವು ಜಾಯಿನ್ ಪರ್ಫಾರ್ಮೆನ್ಸ್ ನ ಇಂಪ್ರೂವ್ ಮಾಡಬಹುದು. ಸೊ ಹಾಗಾಗಿ ಬರೀ ಜಾಯಿನ್ಸ್ ಗೋಸ್ಕರ ದಯವಿಟ್ಟು ಯಾವತ್ತೂ primary key foreign key create ಮಾಡಬೇಡಿ. ಎರಡನೇದು ಬಂದು you don't generate the data, you are importing from other system. So ಇವಾಗ ನೀವು ಒಂದು ಪ್ರಾಜೆಕ್ಟ್ ಅಲ್ಲಿ ಇರ್ತೀರಾ, ಡೇಟಾ ಇಂಟಿಗ್ರೇಷನ್ ಪ್ರಾಜೆಕ್ಟ್ ಅಲ್ಲಿ. ಈ ಡೇಟಾ ಇಂಟಿಗ್ರೇಷನ್ ಪ್ರಾಜೆಕ್ಟ್ ಅಲ್ಲಿ ನೀವು ಡೇಟಾ ಕ್ರಿಯೇಟ್ ಮಾಡಲ್ಲ, ನೀವು ಯಾವಾಗಲೂ ಬೇರೆ ಸಿಸ್ಟಮ್ಸ್ ಇಂದ ಡೇಟಾ ತಗೋತೀರಾ. ಸೊ ಆ ತರ ಸಿಚುವೇಶನ್ ಇರುವಾಗ ನೀವು primary key foreign key create ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದ್ರೆ ನೀವು ಏನಾದ್ರೂ ಮಾಡಿ ಡೇಟಾ ಕ್ವಾಲಿಟಿ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. It should be controlled by this other system. Okay, so ಅದೇ ಬಂದು ಥರ್ಡ್ ಪಾಯಿಂಟ್ ಕೂಡ, if system is an OLAP system. OLAP ಅಂತ ಹೇಳಿದ್ರೆ ಎಕ್ಸಾಂಪಲ್ ಬಂದು data warehouse. Data warehouse ಅಲ್ಲಿ ninety nine percent of the data ನೀವು ಕ್ರಿಯೇಟ್ ಮಾಡಲ್ಲ, ಅದು ಬೇರೆ ಸಿಸ್ಟಮ್ ಇಂದ ನೀವು ಕಾಪಿ ಮಾಡ್ತೀರಾ. ಸೊ ಹಾಗಾಗಿ ಈ ಡೇಟಾ ಕ್ವಾಲಿಟಿ ಕಂಟ್ರೋಲ್ ಮಾಡಬೇಕಾಗಿರೋದು ಬೇರೆ ಸಿಸ್ಟಮ್ ಅಲ್ಲಿ, ಡೇಟಾ ವೇರ್ ಹೌಸಸ್ ಅಲ್ಲ. ಸೊ ಹಾಗಾಗಿ ನೀವು Primary Key Foreign Key ಇಂಥ ಸಿಚುವೇಶನ್ ಅಲ್ಲಿ ನೀವು ಕ್ರಿಯೇಟ್ ಮಾಡೋದು ಒಳ್ಳೇದಲ್ಲ. ಇಲ್ಲಿಗೆ ವಿಡಿಯೋ ಮುಗೀತು. ನೀವು ಇನ್ನೂ ವಿಡಿಯೋ ನೋಡ್ತಾ ಇದ್ರೆ ನಿಮಗೆ thank you ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ. ನಿಮ್ಗೆ ಗೊತ್ತಾಗಿರ್ಬೋದು ಇವಾಗ Primary Key Foreign Key ಏನಕ್ಕೆ ಪ್ರತಿ ಸಲನೂ ಕ್ರಿಯೇಟ್ ಮಾಡಬಾರ್ದು. ಅದರದ್ದು ಅಬ್ಜೆಕ್ಟಿವೇ ಬೇರೆ. ಅದರ ಅಬ್ಜೆಕ್ಟಿವ್ ಇದ್ದಿದ್ದು ಫಾರ್ ಡೇಟಾ ವ್ಯಾಲಿಡೇಷನ್, ಅದು ಜಾಯಿನ್ಗೋಸ್ಕರ ಅಲ್ಲ. ನಾವು ಜಾಯಿನ್ ಮಾಡಬೇಕಾಗಿದ್ರೆ Primary Key Foreign Key ಅವಶ್ಯಕತೆ ಇಲ್ಲ, ಅದಿಲ್ದಿರಾನು ನಾವು ಜಾಯಿನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿದ್ದಲ್ಲಿ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹಾಗೂ ಕೊಲೀಗ್ಸ್ ಜೊತೆ, ಎಸ್ಪೆಷಲಿ ಡೇಟಾ ಮಾಡೆಲರ್ಸ್ ಹಾಗೂ Database Developers ಯಾರು ಇರ್ತಾರೋ ಅವ್ರಿಗೆ ಈ ವಿಷಯ ಗೊತ್ತಿಲ್ದಿರ ಇರ್ಬೋದು, ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನೀವು ನೋಡ್ಬೋದು ನನ್ನ ಚಾನಲ್ಗೆ ವ್ಯೂಸ್ ಬರುತ್ತೆ, ಆದರೆ ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಇದ್ದಾರೆ. ಈಗ ಸದ್ಯಕ್ಕಿರೋದು five thousand seven hundred, but ನಾನು ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಷ್ಟು ಬೇಗ ಅಂತೇಳಿ ನಾನು ಟಾರ್ಗೆಟ್ ಮಾಡ್ತಾಯಿನಿ. ಇಲ್ಲಿ ನಿಮ್ಮ ಸಪೋರ್ಟು ಬಹಳ ಮುಖ್ಯ. ಈ ಕಂಟೆಂಟ್ ನಿಮಗೆ ತುಂಬ ಯೂಸ್ಫುಲ್ ಆಗಿದ್ದಲ್ಲಿ ಹಾಗೂ ನೀವು ನನ್ನ ಡೈರೆಕ್ಟಾಗಿ ಸಪೋರ್ಟ್ ಮಾಡಬೇಕು ಅಂದರೆ ನೀವು ನನಗೊಂದು ಕಾಫಿ ಪರ್ಚೇಸ್ ಮಾಡ್ಬೋದು. ಆ ಲಿಂಕ್ ಬಂದು ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನ್ಲಿದೆ. ನಾನು ನಿಮ್ಮನ್ನ ಮತ್ತೆ ಬರೋ ವಿಡಿಯೋಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.